ಸ್ನೇಹಿತರೆ ನಮಸ್ಕಾರ, ನಾನು ಕೆ ಆರ್ ಎಸ್ ಪಕ್ಷದಿಂದ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಕಲತಿಗಿರಿ ಅಂತ ಫಾಲ್ಸಿಗೆ ಬಂದಿದ್ದೀವಿ ಇವತ್ತು. ಇಲ್ಲಿ ಇದು ಪುಣ್ಯಕ್ಷೇತ್ರ, ಇದು ವೀರಭದ್ರ ಸ್ವಾಮಿ ಇದೆ, ಮತ್ತೆ ಎಲ್ಲೆಲ್ಲ ಕಡೆಯಿಂದನೂ ದೇವ್ರು ಬರುತ್ತೆ. ವಿಚಾರ ಏನು ಅಂದ್ರೆ ನೋಡಿ, ಇಲ್ಲಿ ಪ್ರವಾಸೋದ್ಯಮದರ ನಿರ್ಲಕ್ಷ್ಯತನಕ್ಕೆ ಇದು ಕುಡಿಯೋರ್ ಅಡ್ಡ ಆಗಿದೆ. ಇಲ್ಲಿ ನೋಡಿ ಬಾಟ್ಲುಗಳು, ಇಲ್ಲಿ ನೋಡಿ ಬಾಟ್ಲುಗಳು, ಎಣ್ಣೆ ಹೊಡಿಯೋದು, ಇಲ್ಲಿ ಬಾಟ್ಲು ಹೊಡಿಯೋದು, ಇಲ್ಲಿ ನೋಡಿ ಬಾಟ್ಲು ತೋರ್ಸೋದು, ಬಾಟ್ಲು ತೋರ್ಸೋದು. ಇದೇನಂದ್ರೆ ಯಾವ ಮಟ್ಟಕ್ಕೆ ಇದು ಯಾವ ಮಟ್ಟಕ್ಕೆ ಇದಾಗಿದೆ ಅಂದ್ರೆ ಸರ್, ನೀವು ಸರ್ ಯಾವ ಮಟ್ಟಕ್ಕೆ ಅಡ್ಡ ಆಗಿದೆ ಅಂದ್ರೆ ನೋಡಿ, ಬಾಟ್ಲುಗಳು ಮತ್ತೆ ಎಣ್ಣೆಗಳು ಅಡ್ಡ ಆಗಿದೆ. ಇದು ದಯವಿಟ್ಟು ಲಿಂಗದಲ್ಲಿ ಸ್ಟೇಷನ್ ಬರುತ್ತೆ, ಇದು ಪ್ರವಾಸೋದ್ಯಮಕ್ಕೆ ಬರುತ್ತೆ ಮತ್ತೆ ಲಿಂಗದಲ್ಲಿ ಸ್ಟೇಷನ್ ವ್ಯಾಪ್ತಿಗೆ ಬರುತ್ತೆ. ಇಲ್ಲಿ ಬಾ ತೋರ್ಸ್ ಬಾ ಇಲ್ಲಿ. ಇದನ್ನ ಪೊಲೀಸ್ನವರು ಕಡಿವಾಣ ಹಾಕ್ಬೇಕು. ಇದು ಕುಡಿಯೋರ್ ಅಡ್ಡ ಅಲ್ಲ ಇದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ಗ್ಲಾಸ್ಗಳಿಂದ ಎಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ. ನಾನೇ ಒಂದ್ಸಲ ಎರಡ್ ಸಾವಿರದ ನಾಲ್ಕರಲ್ಲಿ ದೇವ್ರ ತರ್ತೀವಿ ನಾವು, ಅವಾಗ ಗ್ಲಾಸ್ ಹೋಗ್ತಿತ್ತು ನನ್ನ ಕಾಲಿಗೆ. ಈ ತರ ಸುಮಾರು ಉದಾಹರಣೆಗಳಿದೆ ನಮ್ಮ ಭಾಗದಲ್ಲಿ ಕೇಳಿದ್ರೆ. ನೋಡಿ ಇದು ತೋರ್ಸಪ್ಪ ಇದನ್ನ. ಇಲ್ಲಿ ನೋಡಿ, ಈ ತರ ಬಾಟ್ಲುಗಳು ಅಡ್ಡ ಆಗಿದೆ. ದಯವಿಟ್ಟು ಪೊಲೀಸ್ನವರು, ನಾವ್ ಹಿಂದೆ ಒಂದು ಲೆಟರ್ ಹಾಕಿದ್ವಿ ಇದಕ್ಕೆ, ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಲೆಟರ್ ಹಾಕಿದ್ವಿ. ಅವಾಗ ಹಾಕ್ತಿವಿ ನಾವು ಪೊಲೀಸ್ನವ್ರನ್ನ ಅಂತ ಇದ್ ಮಾಡಿದ್ರು. ಮತ್ತೆ ಯಥಾಸ್ಥಿತಿಗೆ ಬಂದಿದೆ. ಇಲ್ಲಿ ನೋಡಿ, ತೋರ್ಸಿದ್ದೀನಿ ಗ್ಲಾಸನ್ನ. ಹೆಂಗೆ ಸ್ನಾನ ಮಾಡೋದು, ಹೆಣ್ಮಕ್ಳುಗಳು ಬರ್ತಾರೆ, ಸಣ್ಣವ್ರು ಬರ್ತಾರೆ, ವಯಸ್ಸಾದವ್ರು ಬರ್ತಾರೆ. ಈ ಗ್ಲಾಸ್ಗಳ ಏನಿದು ಇದು ನೋಡಿ, ಇದನ್ನ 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 ಹೆಂಗೆ ಕಂಟ್ರೋಲಿಂಗ್ ಮಾಡೋದು ಕಲೆತಿಗ್ರಿಲಿ ಎರಡನೇ ಸ್ಟೆಪ್ ಅಲ್ಲೇ ಹಿಂಗಾಗಿದೆ. ದಯವಿಟ್ಟು ನಾವು ಮನವಿ ಮಾಡೋದೇನು ಅಂದ್ರೆ ಕೂಡ್ಲೆ ಕಡಿವಾಣ ಹಾಕ್ಬೇಕು ಇದಕ್ಕೆ ಪೊಲೀಸ್ನವರು. ಪೊಲೀಸ್ನವ್ರ ವ್ಯಾಪ್ತಿಗೆ ಬರೋದು, ಪೊಲೀಸ್ನವ್ರು ಇಲ್ಲಿ ಯಾರು ಇಲ್ಲ. ದಯವಿಟ್ಟು ತೋರ್ಸಿ ಕಡೆ. ನೋಡಿ ಇದು ಯಾವ ತರ ಅಡ್ಡ ಆಗಿದೆ, ಯಾ ಇದು ಒಂಥರ ಕುಡಿಯೋದು ಸ್ಪಾಟ್ ಆಗಿದೆ. ಇದೇ ನೋಡಿ ನೀರ್ ಬೀಳೋದು, ಇಲ್ಲೇ ಸ್ನಾನ ಮಾಡೋದು, ಇಲ್ಲೇ ಕುಡಿಯೋದು. ದಯವಿಟ್ಟು ಗಮನ ಹರಿಸ್ಬೇಕು ಪೊಲೀಸ್ನವರು ಅಂತ ಹೇಳ್ತಾ ಇದೀವಿ. ಪ್ರವಾಸೋದ್ಯಮನು ಇದ್ರ ಬಗ್ಗೆ ಕಟ್ಟುನಿಟ್ಟಾದ ಕ್ರಮ ತಗೋಬೇಕು ಅಂತ ಈ ಮುಖಾಂತರವಾಗಿ ನಾವು ಕೇಳ್ಕೊಂತ ಇದೀವಿ. ನಮಸ್ಕಾರ.